Padma Bhushan, ಗಾನಗಂಧರ್ವ, ನಟ ಸಾರ್ವಭೌಮ, ವೀರಕೇಸರಿ, karnataka ratna ಎಂದೇ ಹೆಸರಾಂತ ಅಂತ ನಮ್ಮ ಅಪ್ಪಾಜಿಯವರ ಮುದ್ದಿನ ಪ್ರೀತಿಯ ಕುಮಾರರಾದಂತಹ ನಮ್ಮ ಅಪ್ಪು ಸರ್ ಅವರು ಅವರ ನಾಲ್ಕನೇ ವರ್ಷದ ಪುಣ್ಯಾರಾಧನೆಯನ್ನು ಕೈಗೊಂಡಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿಗಳಿಗೂ ಹಾಗೂ ನಮ್ಮ ಟಿ ವಿ ಸಂದರ್ಶಕರಿಗೂ ಹಾಗೂ ಎಲ್ಲ ನಮ್ಮ ಎಲ್ಲ ನಮ್ಮ ಆತ್ಮೀಯ ಬಳಗದವರಿಗೂ ನಾನು ಚಿರಋಣಿಯಾಗಿರ್ತೇನೆ. ನಾನು ಆನೇಕಲ್ ವೆಂಕಟೇಶ್ ಅಂತ. ಸುಮಾರು ಒಂದು ಸಾವಿರ ಗೀತೆ ನಾನು ಸ್ವಂತವಾಗಿ ಬರೆದೆ ಬರವಣೆ ಮಾಡಿರ್ತೇನೆ. ಅದನ್ನು ಬಿಡಬೇಕಂತ ನಮ್ಮ ಅಭಿಲಾಷೆ ಕೋರ್ತಾ ಇದ್ದೀರಿ. ಆದರೆ ಅಪ್ಪು ಸರ್ ಅಂದರೆ ಅವರೊಂದು ಹಿತಚಿಂತಕರು, ಶ್ರದ್ಧಾವಂತರು, ಬುದ್ಧಿವಂತರು ಹಾಗೂ ಪರೋಪಕಾರಿ ಧರ್ಮದಲ್ಲಿ ತೇಜಸ್ವಿಯಾಗಿ ಅಭಿಮಾನಿಗಳ ಹೃದಯ ತುಂಬಿರ್ತಕ್ಕಂತಹ ಸುಂದರವಾದ ಮೂರ್ತಿ ಅಂತ ನಾವು ಹೇಳಬೇಕಾಗ್ತದೆ. ಯಾಕಂದರೆ ಕವಿಪುಂಗವರು, ಸದ್ದಾ ದಾಸವರೇಣ್ಯರು, ಎಷ್ಟೋ ಮಹಾನ್ ಮಹಾನೀಯರು ಈ ಭೂಮಿಯಲ್ಲಿ ಹುಟ್ಟಿ ಬಾಳಿ ಬದುಕಿ ಹೋಗಿರ್ತಾರೆ. ಆದರೆ ನಮ್ಮ ಅಪ್ಪು ಅವರು ತುಂಬಾ ಶ್ರದ್ಧೆಯಿಂದ ಒಂದು ಚಿಕ್ಕ ವಯಸ್ಸಿಗೆ ಎಷ್ಟೊಂದು ತ್ಯಾಗ ಪ್ರೀತಿ ಮಾಡಿರ್ತಾರೆ. ಅವರಿಗೆ ನಾವು ಕೃತಜ್ಞತೆ ನೆನಪಿಸಬೇಕು. ಜೈ ಕರ್ನಾಟಕ ಮಾತೆ.
ಬಾಸು ಇಲ್ಲಿವರೆಗೂ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಆಶ್ರಮ ಆಗಿರ್ಲಿ, ವೃದ್ಧಾಶ್ರಮ ಆಗಿರ್ಲಿ, ಸಣ್ಣ ಸಣ್ಣ ಮಕ್ಕಳಾಗಿರ್ಲಿ, ದೇವಸ್ಥಾನಗಳಾಗಿರ್ಲಿ, ಎಲ್ಲಾ ಕಡೆನೂ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ಯಾರು ಮಾಡಿಲ್ಲ.
ಅದೇ ಯಾರು ಮಾಡಿಲ್ಲ ಇದುವರೆಗೂ ನಾನು ಕೇಳಿರೋವರೆಗೂ. ನಮ್ಮ ಬಾಸ್ ಮಾಡಿದ್ದಾರೆ ಚೆನ್ನಾಗಿ.
ಫೈಟು, ಡ್ಯಾನ್ಸು,
ಫೈಟು, ಡ್ಯಾನ್ಸು, ಅವರ ಒಂದೊಂದು ಆಕ್ಟಿಂಗ್ ಆಗಿರ್ಲಿ, ಒಂದು ಮೂವಿ ಆಗಿರ್ಲಿ, ಫ್ಯಾಮಿಲಿ ಸ್ಟೋರಿ ಮೂವಿಗಳು, ಕೆಲವರು ಕುತ್ಕೊಂಡು ಫ್ಯಾಮಿಲಿ ಇಡೀ ಫ್ಯಾಮಿಲಿಗಳು ಕುತ್ಕೊಂಡು ಮಾತಾಡೋ ಅಂತ ಮೂವಿಗಳು ಚೆನ್ನಾಗಿರ್ತವೆ.
ಆಕ್ಟಿಂಗು ನೋಡೋಂಥ ಫಿಲಮ್ಗಳು.
ಇದುವರೆಗೂ ನಮ್ಮ ಬಾಸ್ ಮೂವಿ ಇವಾಗ ಬರ್ತಾ ಇಲ್ಲ, ತುಂಬಾ ಬೇಜಾರಾಗುತ್ತೆ ಈ ಸಿಚುವೇಶನ್ ಅಲ್ಲಿ ನೋಡ್ಬೇಕಂದ್ರೆ.
ಇಲ್ಲ, ಇಲ್ಲ, ಯಾವತ್ತೂ ಸತ್ತಿಲ್ಲ ಬಾಸು, ಇದ್ದಾರೆ, ಬರ್ತಿದ್ದಾರೆ, ಬರ್ತಿದ್ದಾರೆ, ಮನ್ಸಲ್ಲೇ ಇದ್ದಾರೆ ಅವರು.
ತುಂಬಾ ನಮ್ ಬಾಸ್ ಸತ್ತಿಲ್ಲ ಸರ್, ಇನ್ನು ಇಲ್ಲಿದ್ದಾರೆ, ಇವಾಗ ಇಲ್ಲಿದ್ದಾರೆ, ಇಲ್ಲಿ ಹಾರ್ಟ್ ಅಲ್ಲಿ ಇಲ್ಲಿರ್ತಾರೆ ಅವರು. ಇನ್ನು ಸಾವಿರ ವರ್ಷ ಅಲ್ಲ, ಇನ್ನು ಕೋಟಿ ವರ್ಷ ಹೋದ್ರು ಇಲ್ಲಿರ್ತಾರೆ ಅವರು.
ಹೊಟ್ಟೆದಲ್ಲಿ ಹುಟ್ಟಿದ್ರೆ ಬಂದೇ ಬರ್ತಾರೆ.
ಇರೋದೊಂದ್ ಜೀವನ ಸರ್, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಹಿಂದೇನಾಗಿದೆಯೋ ಗೊತ್ತಿಲ್ಲ. ಇದು ಎಲ್ಲ ಹಣೆ ಬರ ಬರ್ದಿರ್ತಾನೆ. ನಾವು ಇರೋವರೆಗೂ ಅಷ್ಟೇ, ಪ್ರತಿಯೊಬ್ರು ಅಷ್ಟೇ ಚೆನ್ನಾಗಿರ್ಲಿ, ಎಲ್ಲರೂ ಖುಷಿ ಖುಷಿಯಾಗಿರ್ಲಿ, ಮಾತಾಡ್ಲಿ ಎಲ್ಲರೂ.
puneeth rajkumar ಈ ತರ ಜನ ಬರ್ಬೇಕು ಅಂದ್ರೆ
ಈ ತರ ಜನ ಬರ್ಬೇಕು, ಚೆನ್ನಾಗ್ ಮಾತಾಡ್ಬೇಕು, ಎಲ್ಲಾರ ಜೊತೆ ಫ್ರೆಂಡ್ಲಿ ಆಗಿರ್ಬೇಕು. ನಮ್ ಬಾಸ್ ನೋಡಿದ್ರಲ್ವಾ, ಪ್ರತಿಯೊಬ್ರು ಆಕ್ಟರ್ಸ್ ಆಗ್ಲಿ, ಆಮೇಲೆ ಹೀರೋಗಳಾಗ್ಲಿ, ಯಾರಾದ್ರೂ ಆಗಿರ್ಲಿ, ಎಲ್ಲಾರ ಜೊತೆನೇ ಚೆನ್ನಾಗಿದ್ದಾರೆ. ಅವ್ರಿಗೆ ಒಬ್ರು ದುಶ್ಮನ್ಗಳು ಯಾರು ಇಲ್ಲ ಸರ್ ಇದುವರೆಗೂ. ಅಲ್ಲಿವರೆಗೂ ಚೆನ್ನಾಗಿರ್ಬೇಕು. ನಾವು ಮುಂದೆ ಯಾರಿಗಾದ್ರೂ ಆಗಿರ್ಲಿ ಒಳ್ಳೇದೇ ಮಾಡೋಣ. ಹತ್ತು ಜನ ಆಗ್ಲಿ, ಇಪ್ಪತ್ತು ಜನ ಆಗ್ಲಿ, ನಾವು ಯಾರಿಗೂ ತೊಂದರೆ ಮಾಡೋದು ಬೇಡ. ಒಬ್ರು ನಮ್ಮಿಂದ ಒಬ್ರಿಗೆ ತೊಂದರೆ ಆಗುತ್ತೆ ಅಂದ್ರೆ ನಾವು ಅದಕ್ಕೆ ಮಾತಾಡೋದೇ ಬೇಡ ಸರ್. ನಾವು ಒಳ್ಳೆ ಚೆನ್ನಾಗಿರ್ಬೇಕಷ್ಟೇ, ಎಲ್ಲಾರ ಮುಂದೆ ಚೆನ್ನಾಗಿರ್ಬೇಕು, ಎಲ್ಲಾರ ಹತ್ರ ಚೆನ್ನಾಗಿರ್ಬೇಕು. ಅದೇ ಸರ್.
ಅಪ್ಪುಗೆ ಜೈ.
ಅಪ್ಪು ಬಾಸ್ಗೆ ಜೈ, ಅಪ್ಪು ಬಾಸ್ಗೆ ಜೈ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಅಪ್ಪು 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 ಜೈ, ಅಪ್ಪು ಬಾಸ್ಗೆ ಜೈ.